ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಗುರುವಾರ ಬೆಳಗ್ಗೆ ಟೈಮ್ ರೀ, ಐದು ಗಂಟೆ ಆಗಿತ್ತು. ಎದ್ಬಿಟ್ಟು ಮುಖ ಇಕ ತಕ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಫಸ್ಟಿಗೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ರಾತ್ರಿನೇ ಎಲ್ಲ ಬಾಣೆ ತೊಳೆದು ಇಟ್ಟಿದ್ದೀವಿ ರೀ. ಈಗ ಬೆಳಗ್ಗೆ ಎದ್ದ ಕೂಡಲೇ ಫಸ್ಟಿಗೆ ಒಂದು ಸ್ವಲ್ಪ ಗ್ಯಾಸ್ ಕಟ್ ಅದು ಸ್ಟೋವ್ ಏನೈತಲ್ರಿ ಭಾಳ ಹೊಲಸಾಗಿತ್ತು, ಅದಕ್ಕಂತೇಳಿ ಸ್ವಲ್ಪ ಸ್ಕ್ರಬ್ ಹಚ್ಚಿ ತಿಕ್ಬಿಟ್ಟು ತೊಳೆನಂತೇಳಿ ತಿಕ್ಕಾಕತ್ತಿದ್ದೀನಿ ನೋಡ್ರಿ. ನೀರು ಹಾಕಿ ತೊಳ್ಯಂಕ ಹೋಗಂಗಿಲ್ಲ ರೀ, ಯಾಕಂದ್ರೆ ಸುಮ್ಮನೆ ಎಲ್ಲ ಕಡೆ ಇದು ಆಗುತ್ತಂತೇಳಿ ಫಸ್ಟಿಗೆ ಏನೈತಲ್ಲ ಸ್ವಲ್ಪ ತಿಕ್ಬಿಟ್ಟು ಒಂದು ಒಣ ಬಟ್ಟಿಲೆ ಒರೆಸ್ಕೋಬೇಕ್ರಿ. ಆಮೇಲೆ ಒಂದು ಎರಡು ಸಲ ಹಸಿ ಬಟ್ಟಿಲೆ ಒರೆಸ್ಕೊಂಡ್ಬಿಟ್ರಾಯ್ತು, ಸ್ವಚ್ಛ ಆಗ್ತೈತ್ರಿ. ನೀರು ಹಾಕಿ ತೊಳೆದ್ಬಿಟ್ರೆ ಏನೈತಲ್ರಿ ಜಾಸ್ತಿ ಹೊತ್ತು ಬೇಕಾಗುತ್ತೆ ಕ್ಲೀನ್ ಮಾಡ್ಕೊಳಕ್ರಿ. ಯಾಕಂದ್ರೆ ನೀರೆಲ್ಲ ಹೋಗೋ ಮಟ್ಟ ಒರೆಸ್ಬೇಕಾಗುತ್ತೆ, ಮತ್ತು ಒಂದು ಹತ್ತು ಹದಿನೈದು ನಿಮಿಷನೇ ಬೇಕಾಗುತ್ತೆ. ಈ ರೀತಿ ಒಣ ಬಟ್ಟೆ ಮತ್ತು ಹಸಿ ಬಟ್ಟೆಲಿ ಒರೆಸ್ಬಿಟ್ರೆ ಏನಾಗುತ್ತಲ್ರಿ ಜಲ್ದಿ ಕ್ಲೀನ್ ಆಗುತ್ತೆ, ಜಾಸ್ತಿ ಟೈಮ್ ಬೇಕಾಗಿಲ್ಲ. ಈಗೆಲ್ಲನ ಒರ್ಸಾಕತ್ತಿದ್ದೀನಿ ನೋಡ್ರಿ. ಇದು ಮಣ್ಣಿನ ಮಡಿಕೆ ಏನೈತಲ್ರಿ ಇಲ್ಲಿ ಗ್ಯಾಸ್ ಕಟ್ಟಿ ಮೇಲೆ ಇಟ್ಟಿದ್ದೆ. ಒಬ್ರು ಸಿಸ್ಟರ್ ಮೊನ್ನೆ ಕಮೆಂಟ್ ಮಾಡಿದ್ರು, ಅದನ್ನ ಮ್ಯಾಲೆ ಎತ್ತಿಟ್ಬಿಡ್ರಿ, ಸುಮ್ಮನೆ ಯಾಕೆ ಇಟ್ಕೊಂಡಿರಿ, ಜಾಸ್ತಿ ಯೂಸ್ ಮಾಡಂಗಿಲ್ಲ ಅಂತಂದಿದ್ರು. ಅದಕ್ಕಂತ ಎತ್ತಿಟ್ಟಾರೆ, ಸುಮ್ಮನೆ ಯೂಸ್ ಮಾಡಕ್ಕೆ ಹೋಗಂಗಿಲ್ಲ ಅಂತೇಳಿ. ಜಾಸ್ತಿ ಯೂಸ್ ಮಾಡಕ್ಕೆ ಹೋಗಂಗಿಲ್ಲ ರೀ, ಯಾಕಂದ್ರೆ ಅದು ತಳ ಏನೈತಲ್ಲ ಭಾಳ ದಿಪ್ಪ ಐತಿ, ಅಷ್ಟೊಂದು ಸರಿಯಾಗಿ ಸಿಕ್ಕಿಲ್ಲ ರೀ ನನಗದು ಮಣ್ಣಿನ ಮಡ್ಕೆ. ಅದಕ್ಕಂತ ಜಾಸ್ತಿ ಯೂಸ್ ಮಾಡಕ್ಕೆ ಹೋಗಂಗಿಲ್ಲ, ಮತ್ತು ಗ್ಯಾಸ್ ಭಾಳ ವೇಸ್ಟ್ ಆಗ್ತೈತಿ, ಅದಕ್ಕಂತೇಳಿ ಹಂಗೆ ಇಟ್ಟಿದ್ದೆ ರೀ, ಜಾಸ್ತಿ ಯೂಸ್ ಮಾಡಕ್ಕೆ ಹೋಗಂಗಿಲ್ಲ. ಮೊಸರನ್ನು ಹೆಪ್ಪ ಹಾಕಿದ್ದೆ ರೀ, ಎಷ್ಟು ಗಟ್ಟಿ ಮೊಸರು ರೆಡಿ ಆಗೈತಿ. ಈಗ ಫಸ್ಟಿಗೆಲ್ಲ ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೊಂಡ್ಬಿಟ್ಟು ಅದು ಗ್ಯಾಸ್ ಮೇಲಿಂದ ಅದು ಏನಂತಾರೆ ಸ್ಟೋರ್ ಮೇಲಿಂದ್ರಿ ಬರ್ನರ್ ಅಂತಾರೆ ಏನಂತಾರೆ ಸ್ಟ್ಯಾಂಡ್ ಇದ್ದು ಅಲ್ರಿ, ಅವನ್ನೆಲ್ಲ ತಿಕ್ಬಿಟ್ಟು ತೊಳೆದ್ಬಿಟ್ಟು ಹಾಕೋಣಂತ ತಿಕ್ಕಾಕತ್ತಿದ್ದೀನಿ ನೋಡ್ರಿ. ತಿಕ್ಬಿಟ್ಟು ಸಿಂಕ್ ಎಲ್ಲ ತಿಕ್ಕೊಂಡ್ಬಿಟ್ಟು ಇವತ್ತು ದೇವರಾನು ತಿಕ್ಬೇಕ್ರಿ. ಅದಕ್ಕಂತ ಫಸ್ಟಿಗೆ ಗ್ಯಾಸ್ ಕಟ್ಟಿ ಮತ್ತು ಸಿಂಕ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಜಳಕ ಗಿಳಕ ಮಾಡಿ ದೇವರ ತಿಕ್ಕಾಕ ಬರ್ತೈತಲ್ರಿ, ಅದಕ್ಕಂತ ಸಿಂಕ್ ಎಲ್ಲ ತಿಕ್ಬಿಟ್ಟು ತೊಳ್ಯಾಕತ್ತಿದ್ದೀನಿ ನೋಡ್ರಿ. ತೊಳೆದ್ಬಿಟ್ಟು ನಿನ್ನೆ ತಿಕ್ಕಿದ ಬಾಂಡೆ ಇದ್ದಲ್ಲ ಅವನ್ನೆಲ್ಲ ಫಸ್ಟಿಗೆ ತೆಗೆದು ಬಿಡೋಣಂತೆ ಸಾವಕಾಶಾಗಿ ತೆಗ್ಯಾಕತ್ತಿದ್ದೆ ರೀ. ಯಾಕಂದ್ರೆ ಸೌಂಡ್ ಆಗ್ಬಿಡ್ತಂದ್ರೆ ನಮ್ಮ ಮನೆಯವ್ರು ಬೈಯಾಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ, ನಸಿಕ್ನಾಗ ಎದ್ಬಿಟ್ಟು ಏನು ಕಡುಕ್ ಕುಡುಕ್ ಸ್ಟಾರ್ಟ್ ಮಾಡಿ ಅಂತೇಳಿ. ಅದಕ್ಕಂತ ಸಾವಕಾಶ ಎಲ್ಲ ಬಾಂಡೆನ ಎತ್ತಿಡಾಕತ್ತಿದ್ದೀನಿ ನೋಡ್ರಿ. ಎಷ್ಟೇ ಸಾವಕಾಶ ಎತ್ತಿಟ್ಬಿಟ್ರು ಅದು ಸ್ವಲ್ಪ ಸೌಂಡ್ ಬರೋದನ್ನ. ಈಗ ರೀ ಟೈಮ ಐದಾಗಿ ಇಪ್ಪತ್ತು ನಿಮಿಷ ಆಗೈತೆ ನೋಡ್ರಿ. ಕಸ ಗುಡ್ಸಾತಿದ್ದೀನಿ. ಮತ್ತು ಮನು ಇದ್ರೆ ಜಿಮ್ಮಿಗೆ ಹೋಗ್ಯಾನ್ರಿ, ತನು ಮತ್ತು ನಮ್ಮ ಮನೆಯವ್ರು ಇನ್ನೂ ಮನ್ಕೊಂಡಾರು. ಅದಕ್ಕಂತೇಳಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕನೂ ಆಯ್ತು ನೋಡ್ರಿ. ಫಸ್ಟಿಗೆ ಏನೈತಲ್ಲ ನೀರು ತುಂಬ್ಕೊಂಬಂದ್ಬಿಟ್ಟು ಆಮೇಲೆ ಪೂಜೆಗೆ ರೆಡಿ ಮಾಡ್ಕೋಬೇಕಂತೇಳಿ ಜಳಕ ಮಾಡಿದ ಕೂಡಲೇ ಪೂಜೆಗೆ ಒಂದು ಕಳಸಿ ನೀರು ತುಂಬ್ಕೊಂಡು ಬಂದೆ ರೀ. ಇನ್ನು ಪೂಜೆಗೆ ಏನೈತಲ್ಲ ರೆಡಿ ಮಾಡ್ಕೋಬೇಕು. ಇವತ್ತು ಒಳಗಿನ ನಾಗಪ್ಪಗೆ ಹಾಲು ಹಾಕೋದೈತಲ್ರಿ, ನಾಗಪ್ಪನ ಮಾಡ್ಕೋಬೇಕು. ಮತ್ತು ಅದು ನಾಗಪ್ಪಗೆ ಹಾಕಕ್ಕೆ ಅದು ಏನಂತಾರೆ ಗೆಜ್ಜೆ ವಸ್ತ್ರ ಎಲ್ಲ ಮಾಡ್ಕೋಬೇಕ್ರಿ. ಮತ್ತು ಫಸ್ಟಿಗೆ ನಾಷ್ಟಕ್ಕೆ ರೆಡಿ ಮಾಡಬೇಕ್ರಿ. ತನುಗೆ ಡಬ್ಬಿನೂ ಕಟ್ಟಬೇಕು, ತನು ಇದ್ರೆ ಕಾಲೇಜ್ಗೆ ಹೋಗ್ತಾವಲ್ಲ, ಹೀಗಾಗಿ ಇವತ್ತು ನಾಷ್ಟಕ್ಕೆ ಏನೈತಲ್ಲ ದಿಢೀರಾಗಿ ದೋಸೆ ಮಾಡ್ಕೊಳ್ಳೋಣಂತೇಳಿ ಅವಲಕ್ಕಿ ಮತ್ತು ರವೆ ಹಾಕಿಬಿಟ್ಟು ಅದಕ್ಕೆ ಒಂದು ಬಟ್ಲಷ್ಟು ರವೆ ಸಾರಿ ಅವಲಕ್ಕಿ ತೊಗೊಂಡಿದ್ದೀನಿ ರೀ. ಅವಲಕ್ಕಿನ ಒಂದು ಸಲ ತೊಳ್ಕೊಂಬಿಡ್ತೀನಿ ರೀ, ಒಂದು ಎರಡು ಸಲ ತೊಳ್ಕೊಂಬಿಟ್ಟು ಆಮೇಲೆ ರವೆ ಹಾಕಿ ನೆನೆಸಿಡಬೇಕು.
ಈಗ ಅವಲಕ್ಕಿ ತೊಳ್ಕೊಂಡು ತೊಗೊಂಡಿದ್ದೀನಿ ನೋಡಿರಿ. ಒಂದೆರಡು ಸಲ ತೊಳ್ಕೊತೀನಿ. ತೊಳ್ಕೊಂಬಿಟ್ಟು ಒಂದೆರಡು ಬಟ್ಲಷ್ಟು ರವೆ ಹಾಕ್ತೀನಿ ರೀ. ಅಂದ್ರೆ ಒಂದು ಬಟ್ಲ ಅವಲಕ್ಕಿಗೆ ಎರಡು ಬಟ್ಲಷ್ಟು ರವೆ ಹಾಕ್ಬೇಕು ರೀ. ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ನಡಿತೈತಿ, ಸ್ವಲ್ಪ ನೋಡ್ಕೊಂಬಿಟ್ಟು ತೊಗೋಬೇಕ್ರಿ. ನಾನಿಲ್ಲಿ ಒಂದು ಬಟ್ಲ ಅವಲಕ್ಕಿ ಮತ್ತು ಎರಡು ಬಟ್ಲಷ್ಟು ರವಾನ ಹಾಕಿದ್ದೀನಿ ಮತ್ತು ಒಂದು ಬಟ್ಲಷ್ಟು ಮೊಸರು ರೀ. ದಿಢೀರಾಗಿ ಮಾಡ್ಕೊಂಬಿಟ್ರಾಯ್ತು, ಮಸ್ತಾಗಿ ಮೆತ್ತಗೆ ಆಗ್ತಾವೆ ರೀ. ಕ್ರಿಸ್ಪಿಯಾಗಿ ಇಷ್ಟಪಡ ಪಡೋರಿಗೆ ಈ ರೀತಿ ಮಾಡ್ಕೊಂಡ್ರೆ ಇಷ್ಟ ಆಗಂಗಿಲ್ಲ. ಸ್ವಲ್ಪ ಮೆತ್ತಗಾಗಿ ಏನು ಇಷ್ಟಪಡ್ತಾರಲ್ರಿ ಅವ್ರಿಗೆ ಇಷ್ಟ ಆಗ್ತೈತಿ. ಆ್ಯಕ್ಚುಲಿ ನನ್ನ ಮಗನಿಗೆ ಇಷ್ಟ ಆಗಿತ್ತಿಲ್ಲ ರೀ, ಭಾಳ ಮೆತ್ತಗಾಗ್ಯಾವ ಮಮ್ಮಿ ಅಂತ ಅನ್ನಕತ್ತಿದ್ದ. ಈಗ ರವೆ ಮತ್ತು ಅವಲಕ್ಕಿ ಮತ್ತು ಮೊಸರು ಎಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಇಡ್ಬೇಕು ರೀ ಮುಚ್ಚಿಬಿಟ್ಟು. ಈಗ ಒಂದು ಹತ್ತು ನಿಮಿಷ ಆಗೋ ತನಕ ನಾನು ಈ ಕಡೆ ನಾಗಪ್ಪಗೆ ಎಲ್ಲ ರೆಡಿ ಮಾಡ್ಕೊತೀನಿ ರೀ. ನಾಗಪ್ಪನ ಮಾಡ್ಕೋದು ಮತ್ತು ಇದು ದಾರಕ್ಕೆ ಸ್ವಲ್ಪ ಅರಿಶಿನ ಹಚ್ಕೊಂಡೆ ಇಟ್ಕೊತೀವಿ ರೀ. ಇದಕ್ಕೆ ನಾವು ಹಂಗ್ನೂಲು ಅಂತೀವಿ. ಅದನ್ನ ಅರಿಶಿನ ಹಚ್ಚಿ ನಾಗಪ್ಪನು ನಾಗಪ್ಪಗೂ ಹಾಕ್ತೀವಿ ರೀ ಮತ್ತು ನಾವು ಹಾಕ್ಕೊತೀವಿ. ಅಂದ್ರೆ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಕೊಳ್ಳಾಗ ಹಾಕೋತಾರೆ, ಒಬ್ಬೊಬ್ರು ಒಬ್ಬೊಬ್ರು ಕೈ ಕಟ್ಕೊತಾರೆ. ಅದಕ್ಕೆ ಅವನ್ನೆಲ್ಲ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ದಾರಾನ ಒಂದು ಎರಡು ಸುತ್ತ ಮತ್ತು ಐದು ಸುತ್ತ ಎಷ್ಟು ಬೇಕಲ್ಲ ಅಷ್ಟು ಸುತ್ತನ ಸುತ್ಕೊಂಡ್ಬಿಟ್ಟು ತೊಗೋಬೇಕ್ರಿ. ತೊಗೊಂಡ್ಬಿಟ್ಟು ಸ್ವಲ್ಪ ಅರಿಶಿನ ಹಚ್ಚಿ ಇಟ್ಕೋಬೇಕು. ಎಲ್ಲರಿಗೂ ಈಗ ಒಂದು ನಾಲ್ಕೈದು ಮಾಡಿ ಇಟ್ಕೊಳಕತ್ತಿದ್ದೀನಿ ನೋಡಿರಿ. ನಾಗಪ್ಪಗೆ ಮತ್ತು ನಮಗೆಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತೀನಿ. ಅರಿಶಿನ ಮತ್ತು ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಟ್ಕೋಬೇಕ್ರಿ. ಎಲ್ಲದು ಅರಿಶಿನ ಹೀರ್ಕೊಂತೈತಿಲ್ಲ, ಇದಕ್ಕೆ ಹಂಗ್ನೂಲ್ ಅಂತಾರೆ ನಮ್ಮ ಕಡೆ ರೀ. ನಿಮ್ಮ ಕಡೆ ಏನಂತಾರೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂತ ಹಾ ಯೂಸ್ ಮಾಡ್ತಿರಿಲ್ಲ ಅಂದ್ರೆ ನಾಗಪ್ಪಗೆ ಹಾಕ್ತಿರ ಇಲ್ಲ ಅಂತೇಳಿ. ಈಗ ಅದು ರೆಡಿ ಆಗಿತ್ತಲ್ರಿ. ಫಸ್ಟಿಗೆ ಏನೈತಲ್ಲ ಅದು ಏನಂತಾರು ಗೆಜ್ಜೆ ವಸ್ತ್ರ ರೆಡಿ ಮಾಡ್ಕೊತೀನಿ ರೀ ಮನೆಯೊಳಗನೆ. ಸಿಂಪಲ್ಲಾಗಿ ಒಂದು ಐದು ನಿಮಿಷ ಅದ್ರೊಳಗೆ ಮಾಡ್ಕೋಬೋದು ರೀ. ನಾ ಜಾಸ್ತಿ ಹೊರಗಡೆಯಿಂದ ತರಕ್ಕೆ ಹೋಗಂಗಿಲ್ಲ ರೀ. ಇದು ಹತ್ತಿ ಏನೈತಲ್ಲ ಹೊಲ್ದಂದು ತಂದಿದ್ದೈತಿ, ಹಿಂಗಾಗಿ ಫ್ರೆಶ್ ಆಗಿರ್ತೈತಲ್ರಿ. ಅದಕ್ಕಂತ ಮನೆಯೊಳಗೆ ಮಾಡ್ಕೊಳ್ಳೋದು. ಈ ರೀತಿ ಮಾಡ್ಕೊಂಡೆ ಇಟ್ಕೊತೀನಿ ನೋಡಿರಿ. ಇದಕ್ಕೆ ನಾವು ಗೆಜ್ಜೆ ವಸ್ತ್ರ ಅಂತೀವಿ, ಎಲ್ಲರೂ ಹಾಗೆ ಅಂತಾರಂತ ಅನ್ಕೊತೀನಿ. ಈಗ ನಾಗಪ್ಪಗೆ ಗೆಜ್ಜೆ ವಸ್ತ್ರನೂ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಮತ್ತು ದೀಪ ಹಚ್ಚಕ್ಕೆ ಬತ್ತಿ ಮತ್ತು ತುಪ್ಪದ ಬತ್ತಿ ಎಲ್ಲನ ರೆಡಿ ಮಾಡಿ ಇಟ್ಕೊಳಕತ್ತಿದ್ದೀನಿ ನೋಡಿರಿ. ನಾನು ಬತ್ತಿ ಏನೈತಲ್ಲ ಎರಡನ್ನ ತೊಗೊಂಬಿಟ್ಟು ಈ ಈ ರೀತಿ ಕುಡಿಸ್ಬಿಟ್ಟು ಇಟ್ಕೊತೀನಿ ರೀ. ಈಗ ಬತ್ತಿ ಎಲ್ಲ ರೆಡಿ ಆಗ್ಯಾವ ನೋಡಿರಿ. ಈಗ ದೇವ್ರಾನ ತಿಕ್ಕಾಕ ಸ್ಟಾರ್ಟ್ ಮಾಡ್ಬೇಕ್ರಿ ಎಲ್ಲ. ಅದಕ್ಕಂತ ದೇವ್ರಾನ ತೆಗ್ಯಾಕತ್ತಿದ್ದೀನಿ. ಕೂದಲ ಸದ್ಯಕ್ಕೆ ಸರಿಯಾಗಿ ಒರೆಸ್ಕೊಳಕ್ಕೆ ಆಗಿಲ್ಲ ನೋಡಿರಿ, ಸ್ವಲ್ಪ ನೀರೆಲ್ಲ ಬೀಳಾಕತ್ತಿದ್ದು. ಈಗ ನಮ್ಮ ಮನೆಯವರು ನಾನು ತಿಕ್ ದೇವರ ಅಂತ ಜಳಕ ಮಾಡಿ ಬಂದಾರ ನೋಡ್ರಿ. ಎದ್ದ ಕೂಡಲೇ ಜಳಕ ಮಾಡಿ ಬಂದರು. ನಾನು ತಿಕ್ ನೀನು ನಾಷ್ಟಕ್ಕೆ ರೆಡಿ ಮಾಡ್ಕೊ ಅಂತ ಅನ್ನಕತ್ತಿದ್ರು. ನೀವು ಸ್ವಚ್ಛ ತಿಕ್ಕಂಗಿಲ್ಲ ರೀ, ನಾನೇ ತಿಕ್ತೀನಿ, ಸುಮ್ಮನೆ ನೀವು ಮ್ಯಾಲೆಲ್ಲ ಬರೀ ಕೈ ಆಡಿಸಿ ಇಟ್ಬಿಡ್ತೀರಿ, ಏನೋ ಜಿಡ್ನು ಹೋಗಂಗಿಲ್ಲ ಮತ್ತು ಅದ್ರ ಕರಿನೂ ಹೋಗಂಗಿಲ್ಲ ಅಂತಂದೆ. ಇರಲಿ ಏನಾಗಲ್ಲ, ಹೋಗಿ ನೀನು ನಾಷ್ಟಕ್ಕೆ ರೆಡಿ ಮಾಡ್ಕೊ ಹೋಗಂತಂದರು. ಈಗ ಅದು ಏನು ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕಂತ ಅವಲಕ್ಕಿ ಮೊಸರ ಮತ್ತು ರವಾನ ಹಾಕಿಟ್ಟಿದ್ದೆ ಅಲ್ರಿ, ಅದನ್ನ ರುಬ್ಕೊಳಕತ್ತಿದ್ದೀನಿ ನೋಡಿರಿ. ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಕೋಬೇಕು ನೈಸಾಗಿ ರೀ.
ಒಂದು ಅರ್ಧ ಬಟ್ಲಷ್ಟು ನೀರು ಹಾಕಿ, ಭಾಳ ನೀರಾಗಿ ನೀರು ಮಾಡ್ಕೋಬಾರ್ದು ರೀ, ಮತ್ತು ದೋಸೆ ಸರಿ ಬರೋಂಗಿಲ್ಲ. ಸ್ವಲ್ಪ ಗಟ್ಟಿಯಾಗಿ ಇರಬೇಕು. ನೀರೊಂದು ಸ್ವಲ್ಪ ಹಾಕಬೇಕು. ಹಾಗಾದ್ರೆ ಈ ರೀತಿ ರುಬ್ಕೋಬೇಕು. ಇಷ್ಟು ಗಟ್ಟಿ ಇರ್ಬೇಕು ರೀ, ಭಾಳ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಮತ್ತು ಏಳಂಗಿಲ್ಲ ದೋಸೆ. ಹಿಂಗಾಗಿ ಸೆಕೆಂಡ್ ಬ್ಯಾಚ್ನು ಸ್ವಲ್ಪ ನೀರು ಹಾಕಿ ರುಬ್ಕೊಂಡ್ಬಿಡ್ತೀನಿ ರೀ. ಎಲ್ಲನ ರುಬ್ಬಿಟ್ಟು ಈ ಒಂದು ಬಾಣಲಿಗೆ ತೆಗೆದ್ಬಿಟ್ಟು ಇಟ್ಟಿದ್ದೀನಿ ನೋಡಿರಿ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅಡುಗೆ ಸೋಡಾ ಹಾಕಿ ಮಿಕ್ಸ್ ಮಾಡಿ ಇಟ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ರೀ. ಮತ್ತು ಒಂದು ಚೂರು ಅಡುಗೆ ಸೋಡಾ ರೀ, ಇದು ಆಪ್ಷನಲ್ಲ, ಬೇಕಂದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡಿತೈತಿ. ಬಟ್ ನಾನು ಚೂರು ಹಾಕಿದ್ದೀನಿ ರೀ. ಹಾಕಿ ಒಂದು ಚೂರು ನೀರು ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡು ಈ ರೀತಿ ರೀ. ಹಾಗಾದ್ರೆ ಎಷ್ಟು ಮಸ್ತಾಗಿ ದೋಸೆ ಹಿಟ್ಟು ರೆಡಿ ಆಗೈತಿ. ಈಗ ಫಸ್ಟಿಗೆ ಚಟ್ನಿಗೆ ರೆಡಿ ಮಾಡ್ಕೋಬೇಕಂದ್ರೆ ಮನು ಇದ್ರೆ ಕೊಬ್ಬರಿ ತೆಗೆದು ಕೊಡ್ತಾನಂತ, ಮತ್ತು ತನು ಇದ್ರೆ ಚಟ್ನಿ ಮಾಡ್ತೀನಿ ಅಂತ ಹೇಳು. ಈಗ ನಾನು ಹಿಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಮತ್ತು ನಾಗಪ್ಪಗೆ ರೆಡಿ ಮಾಡ್ಕೋಬೇಕಲ್ರಿ, ಅದನ್ನ ಹಿಟ್ಟು ರೆಡಿ ಮಾಡಿ ಇಟ್ಮೇಲೆ ನಾಗಪ್ಪಗೆ ರೆಡಿ ಮಾಡಿಕೊಂಡು ಹಾಲು ಹಾಕಿಬಿಟ್ಟು ದೋಸೆ ಹಾಕೋಣಂತೇಳಿ. ನಾಗಪ್ಪನ ರೆಡಿ ಮಾಡ್ಕೊಳಕ್ಕೆ ಏನೈತಲ್ರಿ, ನಾವು ಹಳ್ಳಿ ಹಿಟ್ಟನ್ನು ಯೂಸ್ ಮಾಡ್ತೀವಿ. ಹಳ್ಳಿ ಹಿಟ್ಟು ಒಂದು ಸ್ವಲ್ಪ ಬೆಲ್ಲ ಹಾಕಿ ಚಲೋ ಹೊತ್ನಾಗ ಗಟ್ಟಿಯಾಗಿ ಕಲ್ಸ್ಕೋಬೇಕ್ರಿ. ಒಬ್ಬೊಬ್ಬರು ಬೆಳ್ಳಿ ನಾಗಪ್ಪಗೆ ಹಾಲು ಹಾಕ್ತಾರೆ, ಬಟ್ ನಮ್ಮ ಕಡೆ ಬೆಳ್ಳಿ ನಾಗಪ್ಪಗೆ ಹಾಲು ಹಾಕಲ್ಲ ರೀ. ಅಂದ್ರೆ ಹಾಕ್ಬೋದು, ಬಟ್ ಗೊತ್ತಿಲ್ಲ ನನಗೆ ಅಷ್ಟೊಂದು ಅದ್ರ ಬಗ್ಗೆ. ಆದ್ರೆ ನಾನು ಇದೇ ರೀತಿ ಮಾಡೋದು ನೋಡ್ರಿ. ಬೆಳ್ಳಿ ನಾಗಪ್ಪ ಆಗಲಿ ಮತ್ತು ಹಿತ್ತಾಳೆ ನಾಗಪ್ಪ ಆಗಲಿ ನಮ್ಮ ಮನೆಯೊಳಗೆ, ತವ್ರ ಮನೆಯೊಳಗೆ ಇತ್ತು, ಬಟ್ ಗಂಡ ಮನೆಯೊಳಗಿಲ್ಲ, ಅದಕ್ಕೆ ನಾನು ತೊಳಕ್ಕೆ ಹೋಗಿಲ್ಲ ರೀ. ಈ ರೀತಿ ಮಾಡಿಬಿಟ್ಟು ನಾಗಪ್ಪನ ರೀತಿ ಮಾಡಿಬಿಟ್ಟು ಇಟ್ಕೊತೀನಿ ರೀ. ನಾಗಪ್ಪನ ಒಂದೇ ಮಾಡಬಾರ್ದಂತ ಅದಕ್ಕೆ ಸಣ್ಣ ಸಣ್ಣದು ಈ ರೀತಿ ಮರಿ ನಾಗಪ್ಪನ ಮಾಡಿ ಇಟ್ಕೋಬೇಕಂತ ಹೇಳ್ತಿದ್ರು ನಮ್ಮ ಅಜ್ಜಿಯದು. ಅದಕ್ಕಂತ ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ ನೋಡ್ರಿ. ಈಗ ನಾ ನಾಗಪ್ಪನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಹಾಲದೆಲ್ಲ ತಕ್ಕೊಂಡು ಹಾಲು ಎರ್ಯಾಕ ರೆಡಿ ಮಾಡ್ಕೊತೀನಿ ರೀ. ಅಂದ್ರೆ ನೈವೇದ್ಯಕ್ಕೆ ರೆಡಿ ಮಾಡ್ಕೋಬೇಕಲ್ರಿ. ಅಂದ್ರೆ ನೈವೇದ್ಯಕ್ಕೆ ಏನೈತಿಲ್ಲ ಅಳ್ಳು ಮತ್ತು ಉಂಡೆ ಎಲ್ಲ ಹಿಡಿತೀರು, ಬಟ್ ನಾನೇನು ಉಂಡೆ ಮಾಡೋಕೆ ಹೋಗಿಲ್ಲ ರೀ. ಅದಕ್ಕಂತೇಳಿ ಅದು ತೊಗೊಂಡಿದ್ದೀನಿ. ಸ್ವಲ್ಪ ಶೇಂಗಾನ ಹುರಿದು ಹಾಕ್ಬೇಕಂತ ಶೇಂಗಾನ ಹುರಿಯಾಕತ್ತಿದ್ದೀನಿ ರೀ. ಮತ್ತು ಪುಟಾಣಿ ಮತ್ತು ಕೊಬ್ಬರಿ ರೀ. ಅಂದ್ರೆ ನಾವು ಕೊಬ್ಬರಿ ಒಳಗೆ ಹಾಲು ಹಾಕಿಬಿಟ್ಟು ಹಾಲನ್ನು ಏರೇದ್ರಿ. ಅಂದ್ರೆ ನಾಗಪ್ಪ ಹಾಲು ಹಾಕೋದು. ಒಬ್ಬೊಬ್ಬರು ಬೆಳ್ಳಿ ಬಟ್ಲೊಳಗೂ ಹಾಕ್ತಾರೆ, ಇಲ್ಲಾಂದ್ರೆ ತಾಮ್ರ ಬಟ್ಲೊಳಗೂ ಹಾಕ್ತಾರೆ. ಬಟ್ ನಾವು ಕೊಬ್ಬರಿ ಒಳಗೆ ಹಾಲು ಹಾಕಿಬಿಟ್ಟು ಹಾಕ್ತೀವಿ ರೀ. ಅದಕ್ಕಂತ ಕೊಬ್ಬರಿನೂ ಇಟ್ಕೊಂಡಿದ್ದೀನಿ. ಈಗ ನಾಗಪ್ಪಗೆ ಪೂಜೆ ಮಾಡ್ಕೊಳಕತ್ತಿದ್ದೀನಿ ನೋಡ್ರಿ. ಸ್ವಲ್ಪ ನೀರು ಹಚ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಹೂವು ಇಟ್ಬಿಟ್ಟು ಮತ್ತು ಅದು ಏನು ಮಾಡಿದ್ದೆ ಅಲ್ರಿ ಗೆಜ್ಜೆ ವಸ್ತ್ರ ಮತ್ತು ಹಂಗೆ ನೂಲ ಎಲ್ಲ ಹಾಕಿಬಿಟ್ಟು ಪೂಜೆ ಮಾಡ್ಕೊಳಕತ್ತಿದ್ದೀನಿ ನೋಡ್ರಿ.
ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನ ದೀಪಂ ಧರಾಪತಿ ಸ್ವಾಪಂ
ಈಗ ಪೂಜೆನೂ ರೆಡಿ ಆಗೈತಿ. ಫಸ್ಟಿಗೆ ಏನೈತಿಲ್ಲ ಹಾಲು ಹಾಕಿಬಿಡ್ತೀವಿ ರೀ. ನಾನು ತನು ಕೂಡಿಬಿಟ್ಟು ಹಾಲು ಹಾಕತ್ತೀವಿ ನೋಡ್ರಿ. ಹಾಲು ಹಾಕ ಬಂದಾಗ ಹಾಲ ತುಪ್ಪ ಅಂತ ಒಬ್ರು ಅಂತಾರೆ, ಒಬ್ಬರು ಅಪ್ಪನ ಪಾಲ ಅವ್ವನ ಪಾಲು ನನ್ನ ಪಾಲು ಅಂತ ಅಂತಾರೆ. ಬಟ್ ನೀವೇನಂತೀರ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾವಂತೂ ಹಾಲ ತುಪ್ಪ ಹಾಲ ತುಪ್ಪ ಅಂತೀವಿ, ಬಟ್ ನಮ್ಮ ಕಡೆ ಹಂಗೆ ಅಂತಾರೆ.
ಈಗ ಪೂಜೆನೂ ಆಯ್ತು ನೋಡ್ರಿ. ನಮ್ಮ ಮನು ಇದ್ರೆ ಕಾಯಿ ಹೊಡ್ಯಾಕತ್ತಾನು. ಮತ್ತು ನೈವೇದ್ಯ ಅದನ್ನೇ ಇದು ಎಳ್ಳು ಮತ್ತು ಶೇಂಗಾ ಪುಟಾಣಿ ಇಷ್ಟ ನೈವೇದ್ಯಕ್ಕೆ ಇಟ್ಟಿದ್ರಿ. ಬೆಲ್ಲ ಮತ್ತು ಮತ್ತು ಹಳ್ಳಿ ಹಿಟ್ಟಿನ ಉಂಡೆ ಮಾಡಿದ್ದೆ ರೀ ಒಂದು ಐದು ಸಣ್ಣ ಅವನಷ್ಟು ಇಟ್ಟಿದ್ದು. ಈಗ ನನ್ನ ಮಗಳಿದ್ರೆ ಕಾಲೇಜ್ಗೆ ರೆಡಿಯಾಗಿ ನಿಂತಾವು, ನಾಷ್ಟಕ್ಕೆ ಮಾಡಿಕೊಡ್ರಿ ಅಂತೇಳಿ. ಆಯ್ತಮ್ಮ ಮಾಡಿಕೊಡ್ತೀನಿ ಅಂತ ಅಂದಿದ್ದೆ. ಈಗ ದೋಸಾಕ್ಕೆ ಹಾಕಾಕತ್ತಿದ್ದೀನಿ ನೋಡ್ರಿ. ಮತ್ತು ಈ ವರ್ಷ ಉಂಡೆ ಮತ್ತು ಕರ್ಚಿಕಾಯಿ ಏನು ಮಾಡೋಕ್ಕಾಗಂಗಿಲ್ಲ ರೀ. ಉಂಡೆ ಆದರೂ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ರವೆ ಉಂಡೆ ಮತ್ತು ಚೂಡ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ಅಂದರೆ ಎಲ್ಲ ನಾಷ್ಟ ಮತ್ತು ಅಡುಗೆ ಊಟ ಎಲ್ಲ ಆದಮೇಲೆ ಮನೆ ಕೆಲಸ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಸಂಜೆ ಮುಂದಾಗ ಫಲಾರ ಅಂತೆ ಮಾಡ್ತಾರೆ ನಮ್ಗೆ ನಮ್ಮ ಕಡೆ ರೀ. ಇವತ್ತು ಆ ಟೈಮ್ದಾಗ ಮಾಡ್ಬೇಕ್ರಿ ಉಂಡೆ ಸ್ವಲ್ಪ ಚೂಡ ಅದು ಎಲ್ಲ ಕಡ್ಲಿ ಉಸುಳಿ ಮಾಡಬೇಕು. ಮನು ಇದ್ರೆ ಈಗ ಕೊಬ್ಬರಿ ತೆಗೆದು ಕೊಡಾಕತ್ತಂದ್ರಿ, ತನು ಇದ್ರೆ ಚಟ್ನಿ ಮಾಡ್ತಾಳಂತ. ನಾನು ಈ ಕಡೆ ದೋಸೆ ಹಾಕಾಕತ್ತಿದ್ದೀನಿ ನೋಡ್ರಿ. ನನ್ನ ಮಗ ಹೇಳಾಕತ್ತಾಳ ಸಣ್ಣ ಸಣ್ಣ ಹಾಕ್ರಿ ಮಮ್ಮಿ ಅಂತ ಹೇಳಿ ಬಂದುಬಿಟ್ಟೆ ಹೇಳಿ ಹೋದ್ಲು. ಆಯ್ತಮ್ಮ ಸಣ್ಣ ಸಣ್ಣ ಹಾಕ್ತೀನಿ ಅಂತ ಹಾಕಾಕತ್ತಿದ್ದೀನಿ ನೋಡ್ರಿ. ಇವು ದೊಡ್ಡ ದೋಸೆ ಹಾಕಕ್ಕೆ ಆಗಂಗಿಲ್ಲ ರೀ, ಯಾಕಂದ್ರೆ ತೆಳ್ಳಗೈ ಮಾಡಿಬಿಟ್ರೆ ಅಷ್ಟೊಂದು ಸರಿ ಹೇಳಂಗಿಲ್ಲ. ಅದಕ್ಕಂತೇಳಿ ಈ ರೀತಿ ಸಣ್ಣ ಸಣ್ಣದಾಗೆ ದೋಸೆ ಹಾಕ್ಬೇಕ್ರಿ. ದಿಪ್ಪಗೆ ಬಂದ ಥರ ಚಲೋ ಆಗ್ತಾವೆ. ಹಾಗಾದ್ರೆ ಈ ರೀತಿ ಬರ್ತಾವೆ ನೋಡ್ರಿ ಮೆತ್ತಗೆ, ಭಾಳ ಮೆತ್ತಗೆ ಆಗ್ತಾವೆ. ಬಟ್ ಕ್ರಿಸ್ಪಿಯಾಗಿ ಇಷ್ಟಪಡೋರಿಗೆ ಈ ರೀತಿ ಇಷ್ಟ ಆಗಂಗಿಲ್ಲ. ಆ್ಯಕ್ಚುಲಿ ನನ್ನ ಮಗನಿಗೆ ಇಷ್ಟ ಆಗಲೇ ಇಲ್ಲ. ಹಾಗಾದ್ರೆ ಎಷ್ಟು ಮಸ್ತಾಗಿ ಬಂದವು, ನನಗೆ ಇಷ್ಟ ಆಯ್ತು ರೀ. ಮೆತ್ತಗಾಗಿ ಸಾಫ್ಟಾಗಿ ಬಂದು ತಿನ್ನಂಗೆ ಹತ್ತಾಕತ್ತಿದ್ದು. ಈಗ ಫಸ್ಟಿಗೆ ಏನೈತಲ್ಲ ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಡ್ತೀನಿ. ಫಸ್ಟಿಗೆ ತನಗೆ ಡಬ್ಬಿ ಕಟ್ತೀನಿ ರೀ. ಆ ಡಬ್ಬಿ ಕಟ್ಟಿ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ಆಮೇಲೆ ಎಲ್ಲರಿಗೆ ಹಾಕಿ ಕೊಡಬೇಕು. ಎಲ್ಲರಿಗೆ ಹಾಕಿ ಕೊಟ್ಟೆ ರೀ. ಈಗ ನಂದು ನಾಷ್ಟ ಸ್ಟಾರ್ಟ್ ಆಗೈತೆ ನೋಡಿರಿ. ತನು ಮಾಡಿದ್ದ ಕೊಬ್ಬರಿ ಚಟ್ನಿ ಮತ್ತು ಏನಂತಾರೆ ಅವಲಕ್ಕಿ ರವದ್ದ ದೋಸೆ ರೀ. ದಿಢೀರಾಗಿ ಯಾವಾಗಾದ್ರೂ ಒಂದು ಸಲ ಮಾಡ್ಕೋಬೋದು ರೀ. ಡೈಲಿ ಮಾಡಿಬಿಟ್ರೆ ಏನು ಅಷ್ಟು ಇಷ್ಟ ಆಗಂಗಿಲ್ಲ. ಯಾವಾಗಾದರೂ ಒಂದು ತಿಂಗಳಿಗೊಮ್ಮೆ ಎರಡು ತಿಂಗಳಿಗೊಮ್ಮೆ ಈ ರೀತಿ ಮಾಡ್ಕೊಂಡು ತಿನ್ಬೋದು ನೋಡಿರಿ ಅರ್ಜೆಂಟಾಗಿದ್ದಾಗ. ಈಗ ಮನು ಇದ್ರೆ ಪಲ್ಯ ಮಾಡ್ತಾನಂತ್ರಿ, ಬೆಂಡಿಕಾಯಿ ಪಲ್ಯ ಮಾಡ್ತಾನಂತ ಹೇಳ್ಯಾನು. ನನಗಿದ್ರೆ ಚಪಾತಿ ಮಾಡಂತ ಹೇಳ್ಯಾನ್ರಿ. ಆಯ್ತಪ್ಪ ಅಂತ ಅಂದಿದ್ದೆ. ಮಸಾಲೆ ಡಬ್ಬಿ ಒಳಗೆ ಭಾಳ ದಿವಸ ಆಯಿತು ಎಲ್ಲ ಖಾಲಿ ಆಗಿದ್ದು ಅಂದರೆ ಹಾಕಿ ಇಟ್ಟೇ ಐತಿಲ್ಲ. ಅದಕ್ಕಂತ ಸ್ವಲ್ಪ ಜೀರಿಗೆ ಸಾಸ್ಬಿ ಎಲ್ಲ ಹಾಕಿಡೋಣ ಅಂತ ಹಾಕಾಕತ್ತಿದ್ದೀನಿ ನೋಡ್ರಿ. ಜೀರಿಗೆ ಸಾಸ್ಬಿ ಡಬ್ಬ್ಯಾಗ ಹಾಕಿಡಕ್ಕೆ ಆಗ್ಲಿಕ್ಕಂದ್ರೆ ಈ ರೀತಿ ಕ್ಲಿಪ್ ಸಿಗ್ತಾವ್ರಿ ಅವು. ನಾನು ಭಾಳ ದಿವಸದಿಂದ ಮೀಶೋ ಒಳಗೆ ತರಿಸಿದ್ದು. ಮಿನಿಮಮ್ ಇದು ಒಂದು ಮೂರೇ ನಾಲ್ಕು ವರ್ಷ ಆಯಿತು. ಸ್ವಲ್ಪ ಎಲ್ಲ ಹಾಳಾಗ್ಯಾವ್ರಿ, ಒಂದು ಸ್ವಲ್ಪ ಅದಾವು, ಅವನು ತರಿಸ್ಬೇಕು ಇನ್ನೊಂದು ಸಲ. ಎಲ್ಲನೂ ಈ ರೀತಿ ಹಾಕಿ ಇಟ್ಕೊಳಕತ್ತಿದ್ದೀನಿ ನೋಡ್ರಿ. ಸಾಸ್ಬಿ ಜೀರಿಗೆ ಎಲ್ಲ ತೆಗ್ದಿದ್ದೀನಿ. ಮತ್ತು ಉದ್ದಿನ ಬ್ಯಾಳಿ ಸ್ವಲ್ಪ ಅಜ್ವೇನು ಮಸಾಲೆ ಡಬ್ಬಿ ಒಳಗೆ ಏನೇನು ಬೇಕಲ್ಲ ಎಲ್ಲನ ಹಾಕಿ ಇಟ್ಟೆ ರೀ. ನನ್ನ ಮಗ ಇದ್ರೆ ಪಲ್ಯ ಮಾಡ್ತೀನಂತೇಳಿ ಈ ರೀತಿ ಮಾಡಿಟ್ಟಾನ ನೋಡ್ರಿ. ಅರಿಶಿನ ಎಲ್ಲ ಚೆಲ್ಲಿ ಬಿಟ್ಟಾನು. ಮತ್ತು ಅರಿಶಿನ ಡಬ್ಬಿನೂ ಸ್ವಲ್ಪ ಅದು ಇದು ಇರ್ದಿತ್ತಲ್ರಿ ಪಿಂಗಾಣಿದು, ಅದನ್ನು ಸ್ವಲ್ಪ ಇದು ಆಯಿತು, ಒಡೀತು. ಅಂದ್ರೆ ಮ್ಯಾಲೆ ಮುಚ್ಚೋದು ಸ್ವಲ್ಪ ಒಡೆದೈತ್ರಿ. ಹಿಂಗೆ ಒಂದು ಮಾಡಕ್ಕೆ ಹೋಗಿ ಇನ್ನೊಂದು ಮಾಡಿಬಿಡ್ತಾರೆ. ಹಿಟ್ಟು ಕಲಸಿ ಇಟ್ಟಿದ್ದೆ ರೀ, ಅದ್ರೊಳಗೆ ಹಿಟ್ಟಿನ ಬುಟ್ಟಿ ಒಳಗೆಲ್ಲ ಅರಿಶಿನ ಬಿದ್ದುಬಿಡ್ತು. ಅದಕ್ಕೆ ಅರಿಶಿನ ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ. ಹಂಗೆ ಬಿಟ್ಬಿಟ್ರೆ ಎಲ್ಲ ಕಡೆ ಆಗ್ಬಿಡ್ತೈತಿ. ಮತ್ತು ಅವಾಗಿಂದ ಅವಾಗ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಬೆಸ್ಟ್ ಅಲ್ರಿ.
ಮತ್ತು ನೀಟ್ ಅನ್ಸುತ್ತೆ. ಮತ್ತು ಎಲ್ಲ ಕಡೆ ಆಗ್ಬಿಡ್ತಂದ್ರೆ ಜಾಸ್ತಿ ಡಬಲ್ ಕೆಲಸ ಹತ್ತೈತಿ. ಅದಕ್ಕೆ ಮನುಗೆ ಬಯಾಕತ್ತಿದ್ದೆ, ನೀನು ಹಿಂಗೆ ಏನಾರ ಮಾಡಕ್ಕೆ ಹೋಗಿ ಏನಾರ ಮಾಡಿಬಿಡ್ತಿ ಅಂಥೇಳಿ. ಇಷ್ಟೆಲ್ಲ ಮಾಡ್ತಿರ್ತೀನಿ, ಒಂದೊಂದ್ಸಲ ಹಂಗೆ ಆಗುದ ಮಮ್ಮಿ ಅಂತ ಅನ್ನಕತ್ತಿದ್ದ. ಬಟ್ ನಾವು ಎಷ್ಟೆಲ್ಲ ಅಡುಗೆ ಮನ್ಯಾಗ ಕೆಲಸ ಮಾಡ್ತೀವಿ ರೀ, ಆದರೆ ಈ ರೀತಿ ಆಗಂಗಿಲ್ಲ. ನಮ್ಮ ಮನೆಯವರಾಗಲಿ ಮತ್ತು ಮನು ಆಗಲಿ ತನು ಆಗಲಿ, ಇದೇನು ಪಿಂಗಾಣಿದ ಉಪ್ಪಿನ ಡಬ್ಬಿ ಅದಲ್ಲ, ಅದ್ರ ಮ್ಯಾಲಿಂದೆಲ್ಲ ಅವರೇ ಒಡೆದಿದ್ದು. ಬಟ್ ನಾನು ಒಂದು ಒಡ್ಯಾಕೆ ಹೋಗಂಗಿಲ್ಲ ರೀ. ಬಟ್ ಒಂದ್ಸಲ ಬಂದ ತಕ್ಷಣ ಅಂದ್ರೆ ಯಾವಾಗಾರ ಒಂದ್ಸಲ ಬರ್ತಾರಲ್ಲ, ಏನಾದರೂ ಒಡೆದು ಬಿಟ್ಟನೆ ಹೋಗ್ತಾರು. ಆದ್ರೆ ಮನು ಸ್ವಲ್ಪ ಹುಷಾರಾಗಿ ಮಾಡ್ತಾನೆ, ಬಟ್ ಮಿಸ್ಟೇಕ್ ಆಗಿ ಹಂಗೆ ಆಗೈತ್ರಿ. ಈಗ ಉಂಡೆ ಮಾಡ್ಬೇಕಂತ ರವಾನ ಹುರ್ಯಾಕತ್ತಿದ್ದೀನಿ ನೋಡ್ರಿ. ಟೈಮಿಗೆ ನಾಲ್ಕೂವರೆ ಆಗೈತಿ. ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು, ಬಾಂಡೆ ಗಿಂಡೆ ಅರ್ಬಿ ಎಲ್ಲ ಮುಗಿಸ್ಬಿಟ್ಟು, ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ರವೆ ಉಂಡೆ ಮಾಡೋಣ ಅಂತೇಳಿ ರವಾನ ಹುರ್ಕೋಬೇಕಂತೇಳಿ ಹುರ್ಯಾಕತ್ತಿದ್ದೀನಿ ನೋಡ್ರಿ. ಇದು ಚಿರೋಟಿ ರವೆ ಮತ್ತು ಬಾಂಬೆ ರವೆ ಐತ್ರಿ. ಇವತ್ತು ಚಿರೋಟಿ ರವದ ಉಂಡೆ ಮಾಡ್ಬೇಕಂತ ರೀ. ಒಬ್ಬೊಬ್ರು ಮೊನ್ನೆ ಒಬ್ರು ಸಿಸ್ಟರ್ ಅನ್ನಕತ್ತಿದ್ರು, ಚಿರೋಟಿ ಮತ್ತು ಬಾಂಬೆ ರವೆ ಎರಡು ಒಂದ ರೀ ಅಂತೇಳಿ. ಇದೇನು ಫಸ್ಟ್ ತೊಗೊಂಡಿದ್ದೆ ಅದು ಚಿರೋಟಿ ರವೆ ರೀ, ಸೆಕೆಂಡ್ ತೊಗೊಂಡಿದ್ದು ಅದು ಬಾಂಬೆ ರವೆ. ಸ್ವಲ್ಪ ದಪ್ಪ ಇರ್ತೈತಿ, ಚಿರೋಟಿ ರವೆ ಇಂದಲ ಸ್ವಲ್ಪ ಸಣ್ಣ ಇರ್ತೈತಿ ರೀ, ಸ್ವಲ್ಪ ಬೆಳ್ಳಗೆ ಇರ್ತೈತಿ ಅದು. ಮತ್ತು ಬಾಂಬೆ ರವೆ ಸ್ವಲ್ಪ ಕೆಂಪು ಮೂಡಿನ ಮೇಲೆ ಇರ್ತೈತಿ ರೀ. ಈಗ ನಾನು ರವೆ ಉಂಡೆ ಮಾಡೋಕೆ ಒಂದು ಎರಡು ಗ್ಲಾಸಷ್ಟು ರವಾನ ತೊಗೊತೀನಿ ರೀ. ಅದು ಚಿರೋಟಿ ರವೆ. ನೀವು ಚಿರೋಟಿ ರವೆ ಆದರೂ ತೊಗೋಬೋದು, ಬಾಂಬೆ ರವೆ ಆದರೂ ತೊಗೋಬೋದು. ಬಟ್ ನನಗೆ ಈ ಸಲ ಚಿರೋಟಿ ರವದ್ದ ಉಂಡೆ ಮಾಡ್ಬೇಕಂತ ಅನ್ನಿಸ್ತಾ ಅದಕ್ಕೆ ಸ್ವಲ್ಪ ಮಾಡಾಕತ್ತಿದ್ದೀನಿ ರೀ. ನಾನು ಜಾಸ್ತಿ ಮಾಡಕ್ಕೆ ಹೋಗಿಲ್ಲ, ವರ್ಷದ ಸ್ವಲ್ಪ ಡಬ್ಬಿ ತುಂಬಿ ಎಲ್ಲ ಮಾಡಕ್ಕೆ ಹೋಗಂಗಿಲ್ಲ. ಸಿಂಪಲಾಗಿ ಸ್ವಲ್ಪ ಮಾಡ್ಬೇಕಂತ ಹುರ್ಕೊಳಕತ್ತಿದ್ದೀನಿ ನೋಡಿರಿ. ಹಬ್ಬ ಅಂತೂ ಬಿಡಾಕೆ ಹೋಗ್ಬಾರ್ದಲ್ರಿ, ಅದಕ್ಕಂತ ಸ್ವಲ್ಪ ಆದರೂ ಮಾಡ್ಬೇಕಂತ ಅಂದಿ ಅಂತಾರು. ಅದಕ್ಕೆ ಬಿಡಾಕೆ ಹೋಗ್ಬಾರ್ದಂಥೇಳಿ ಸ್ವಲ್ಪ ಉಂಡೆ ಮತ್ತು ಚೂಡ ಮಾಡ್ಬೇಕಂತೇಳಿ ರವಾನ ಹುರ್ಕೊಳಕತ್ತಿದ್ದೀನಿ ನೋಡಿರಿ. ಎರಡು ಗ್ಲಾಸ್ ಏನು ರವೆ ತೊಗೊಂಡಿದ್ದಿಲ್ಲ, ಒಂದು ಬಟ್ಲಷ್ಟು ತುಪ್ಪ ಹಾಕಿಬಿಟ್ಟು ಚಲೋತ್ನಾಗ ಹುರ್ಕೋಬೇಕ್ರಿ. ಸ್ವಲ್ಪ ಘಮ ಎಲ್ಲ ಬರ್ಬೇಕು, ಅದಂದ್ರೆ ಸ್ಮೆಲ್ ಬರ್ ಅಂದ್ರೆ ವಾಸನೆ ಬರೋ ಮಟ್ಟ ಹುರ್ಕೋಬೇಕ್ರಿ. ಚಲೋತ್ನಾಗ ಸ್ಮೆಲ್ ಬರ್ತೈತಲ್ರಿ, ಅಷ್ಟು ತನಕ ಹುರ್ಕೋಬೇಕಾಗುತ್ತೆ. ಒಂದು ಏಳೆಂಟು ನಿಮಿಷ ಮ್ಯಾಲ ಬೇಕ್ರಿ ಅದು ರವೆ ಹುರ್ಕೊಳಕ್ಕೆ. ಸ ಮೀಡಿಯಮ್ ಉರಿ ಇಟ್ಬಿಟ್ಟು ಚಲೋತ್ನಾಗ ಹುರ್ಕೋಬೇಕ್ರಿ. ಮತ್ತು ಕೈ ಕಂಟಿನ್ಯೂ ಆಡಿಸ್ತಾ ಇರಬೇಕು, ಕೈ ಬಿಟ್ಬಿಟ್ರೆ ಹೊತ್ತು ಬಿಡ್ತೈತಲ್ಲ. ಈಗ ರವೆ ಹುರ್ಯಾಕ ಇಟ್ಟಿದ್ದೀನಿ ರೀ. ಫಸ್ಟಿಗೆ ಏನೈತಿಲ್ಲ, ಈ ಕಡೆ ಪಾಕ ಮಾಡಕ್ಕೆ ಇಡ್ಬೇಕಂತ ಸಕ್ಕರೆ ಹಾಕಾಕತ್ತಿದ್ದೀನಿ ನೋಡಿರಿ. ಎರಡು ಗ್ಲಾಸ್ ಗ್ಲಾ ಸಾರಿ ಎರಡು ಗ್ಲಾಸ್ ರವೆ ತೊಗೊಂಬಿಟ್ರೆ ಒಂದೂವರೆ ಗ್ಲಾಸಷ್ಟು ಸಕ್ಕರೆ ಹಾಕ್ಬೇಕು ರೀ. ನಮ್ಗೆ ಜಾಸ್ತಿ ಸ್ವೀಟ್ ಬೇಕಂದ್ರೆ ನೀವು ಮುಕ್ಕಾಲು ಗ್ಲಾಸ್ ಹಾಕಬೇಕು, ಅಂದ್ರೆ ಒಂದು ಗ್ಲಾಸ್ ಮೇಲೆ ಮುಕ್ಕಾಲು ಗ್ಲಾಸ್ ಹಾಕಿದ್ರು ನಡಿತೈತಿ. ಬಟ್ ನಾನಿಲ್ಲಿ ಒಂದೂವರೆ ಗ್ಲಾಸ ತೊಗೊಂಡಿದ್ದೀನಿ ನೋಡಿರಿ. ಅದಕ್ಕೆ ಅರ್ಧ ಗ್ಲಾಸಷ್ಟು ನೀರು ಹಾಕ್ತೀನಿ ರೀ. ಅರ್ಧ ಗ್ಲಾಸ ನೀರು ಹಾಕಿಬಿಟ್ಟು ಪಾಕ ಮಾಡಕ್ಕೆ ಇಡ್ತೀನಿ ನೋಡಿರಿ. ಅವಾಗವಾಗ ಈ ಕಡೆನೂ ಕೈ ಮಿಕ್ಸ್ ಮಾಡ್ತಾ ಇರಬೇಕು, ಕೈ ಬಿಡಕ್ಕೆ ಹೋಗ್ಬಾರ್ದು ರೀ, ಅಂದ್ರೆ ಸಕ್ಕರೆ ಕೆಳಗೆ ಹತ್ಕೊಂಡ್ಬಿಡ್ತೈತಿ. ಮತ್ತು ಈ ಕಡೆ ರವಾನ ಹುರ್ಕೊಂಡ್ಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಒಳಗಡೆ ರೆಡಿ ಮಾಡಿ ಇಡ್ಬೋದು ರೀ. ಅದು ಉಂಡೆ ಕಟ್ಟಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗುತ್ತೆ, ಅದು ತಣ್ಣಗಾದ್ಮೇಲೆ ಉಂಡೆ ಉಂಡೆ ಕಟ್ಟಕ್ಕೆ ಬರ್ತೈತಿ. ಬಟ್ ಇದು ರೆಡಿ ಮಾಡಿ ಇಟ್ಟರೆ ಮತ್ತೊಂದು ಕೆಲಸ ಮಾಡೋಕ್ಕಾಗುತ್ತೆ ಅಂತೇಳಿ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ.
ಈಗ ರವಾನ ಹುರಿದು ಇಟ್ಟಿದ್ದೀನಿ. ಮತ್ತು ಈ ಕಡೆ ಪಾಕ ಏನು ಮಾಡಕ್ಕೆ ಇಟ್ಟಿದ್ದೆ ಅಲ್ರಿ, ಅದನ್ನು ಪಾಕ ಬಂದೈತಿ. ಇದು ಪಾಕ ಹೆಂಗೆ ಗೊತ್ತಂದ್ರೆ ಕೈಗೆ ಈ ಥರ ಅಂಟ್ ಅಂಟಿಸ್ಕೊಂಡ್ಬಿಟ್ರೆ ಸ್ವಲ್ಪ ಅಂಟಂಟ ಅನಿಸ್ಬೇಕ್ರಿ. ಒಂದೆಳೆ ಪಾಕ ಅಂದ್ರೆ ಗಟ್ಟಿ ಪಾಕ ತೊಗೋಬಾರ್ದು. ಗಟ್ಟಿ ಪಾಕ ತೊಗೊಂಬಿಟ್ರೆ ಏನಾಗುತ್ತಲ್ಲ, ಅದು ಉಂಡೆ ಗಟ್ಟಿ ಆಗ್ಬಿಡ್ತಾವ್ರಿ. ಅದನ್ನ ಸ್ವಲ್ಪ ನೋಡ್ಕೊಂಡ್ಬಿಟ್ಟನೆ ತೊಗೋಬೇಕು. ನಮ್ಗೆ ಗೊತ್ತಾಗ್ಲಿಕ್ಕಂದ್ರೆ ಏನೈತಲ್ಲ, ಒಂದು ಪ್ಲೇಟ್ ಒಳಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು ಡ್ರಾಪ್ ಅಷ್ಟು ಇದ್ರೊಳಗೆ ಹಾಕಿಬಿಟ್ರೆ ಐತ್ರಿ, ಅದು ತಳಗೆ ಹತ್ಕೊಂತಂದ್ರೆ ಅವಾಗ ಇದು ಪಾಕ ಕರೆಕ್ಟಾಗಿ ಬಂದೈತೆ ಅಂತ ಹೇಳಿ ಗೊತ್ತಾಗುತ್ತೆ ರೀ. ಈಗ ಇದು ಪಾಕ ರೆಡಿ ಆಗೈತೆ ನೋಡ್ರಿ. ಇದಕ್ಕೆ ಒಂದು ಎರಡು ಚಮಚದಷ್ಟು ಹಾಲು ಹಾಕ್ತೀನಿ ನಾನು. ಹಾಲು ಹಾಕೋದ್ರಿಂದ ಅದೇನೈತಲ್ಲ ಉಂಡೆ ಸಾಫ್ಟಾಗಿ ಬರ್ತಾವ್ರಿ. ಈಗ ಹಾಲು ಹಾಕಿಬಿಟ್ಟು ಏನು ರವೆ ಹುರಿದು ಇಟ್ಟಿದ್ದೆ ಅಲ್ರಿ, ಅದಕ್ಕನ್ನ ಪಾಕನ ಮಿಕ್ಸ್ ಮಾಡಿಬಿಡ್ತೀನಿ ರೀ. ನೀವು ರವೆ ಆದರೂ ಇದಕ್ಕೆ ಮಿಕ್ಸ್ ಮಾಡ್ಬೋದು, ಇಲ್ಲಾಂದ್ರೆ ಪಾಕನ ರವಕ್ಕಾದ್ರೂ ಮಿಕ್ಸ್ ಮಾಡ್ಬೋದು. ಈಗ ರವಕ್ಕೆ ಏನೈತಲ್ಲ ಪಾಕನ ಮಿಕ್ಸ್ ಮಾಡಿ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ರವಾ ಸಾರಿ ಏನು ರವಾನ ಮಿಕ್ಸ್ ಮಾಡಿಬಿಟ್ಟು ಪಾಕಕ್ಕೆ ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಡ್ಬೇಕಾಗುತ್ತೆ ರೀ. ಒಂದು ಎರಡು ಮೂರು ತಾಸು ಮ್ಯಾಲೆ ಇಡಬೇಕು. ಬಟ್ ಲೇಟನೇ ಆಯ್ತು ನನಗೆ, ಬೆಳಗ್ಗೆನೇ ರೆಡಿ ಮಾಡಿ ಇಟ್ಟಿದ್ರೆ ಈಗ ಉಂಡೆ ಕಟ್ಟಾಕೆ ಬರ್ತಿತ್ತು. ಈಗ ಮುಚ್ಚಿಬಿಟ್ಟು ಇಡ್ತೀನಿ ನೋಡಿರಿ. ಎಷ್ಟು ತಣ್ಣಗಾದ್ಮೇಲೆ ಉಂಡೆ ಕಟ್ಕೊತೀವಲ್ಲ ಅಷ್ಟು ಮೆತ್ತಗೆ ಬರ್ತಾವ್ರಿ. ಬಿಸಿ ಇದ್ದಾಗ ಉಂಡೆ ಕಟ್ಕೊಂಡ್ಬಿಟ್ರೆ ಏನಾಗುತ್ತಲ್ಲ, ಉಂಡೆ ಏನೈತಲ್ಲ ಗಟ್ಟಿ ಆಗ್ತಾವು. ಈಗ ಕಡ್ಲಿಕಾಳು ಉಸುಳಿನ ಮಾಡ್ಬೇಕಂತ ಕುದ್ಸಾಕ ಇಡಾಕತ್ತಿದ್ದೀನಿ ನೋಡ್ರಿ. ಕಡ್ಲಿಕಾಳು ಹಾಕಿ ಸ್ವಲ್ಪ ನೀರು ಉಪ್ಪು ಹಾಕಿಬಿಟ್ಟು ಒಂದು ನಾಲ್ಕೈದು ನಿಮಿಷ ಕುದಿಸ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕಿಬಿಟ್ರೆ ಆಯಿತು, ಕಡ್ಲಿಕಾಳು ಉಸುಳಿನೂ ರೆಡಿ ಆಗ್ತಾವ್ರಿ. ಅಂದ್ರೆ ಇವತ್ತು ನಮ್ಮ ಕಡೆ ಮಾಡ್ತಾರೆ ಕಡ್ಲಿಕಾಳು ಉಸುಳಿ, ಅದಕ್ಕಂತ ನಾನು ಮಾಡಾಕತ್ತಿದ್ದು. ಮತ್ತು ಫಸ್ಟಿಗೆ ಏನೈತಲ್ಲ ಚೂಡಾಕನು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಚುಮ್ಮರಿ ಹಸನು ಮಾಡಿ ಇಟ್ಕೊತೀನಿ ಮತ್ತು ಬೆಳ್ಳುಳ್ಳಿನ ಸುಲಿದ್ಬಿಟ್ಟು ಇಟ್ಕೊತೀನಿ ರೀ. ಮೇನ್ ನನ್ನ ಮಕ್ಕಳಿಗೆ ಚುಮ್ಮರಿನೇ ಇಷ್ಟ ಆಗ್ತೈತಿ. ಚುಮ್ಮರಿ ಮತ್ತು ಚಕ್ಲಿ ಬೇಕ್ರಿ ಅವರಿಗೆ. ಚಕ್ಲಿ ಅಂತೂ ಮಾಡೋಕ್ಕಾಗಿಲ್ಲ, ಒಂದು ಎರಡು ಮೂರು ದಿವಸ ಬಿಟ್ಟು ಮಾಡಿದ್ರೆ ಆಯಿತು, ಮಾಡಬೇಕು. ಈಗ ಚುಮ್ಮರಿ ಒಗ್ಗರಣೆ ಹಾಕೊಂಡ್ಬಿಡ್ತೀನಿ ನೋಡಿರಿ. ಸಿಂಪಲಾಗಿ ನಾವು ಯಾವಾಗಲೂ ಮಾಡ್ತೀವಲ್ಲ ಚುಮ್ಮರಿ, ಹಂಗೆ ಮಾಡೋದ್ರಿ. ಅಂದರೆ ಇವು ಸ್ವಲ್ಪ ಅವಲಕ್ಕಿನ ಕರ್ದಿದ್ದು ಸಿಗ್ತಾವ್ರಿ, ಅವನ್ನ ತೊಗೊಂಡಿದ್ದೆ ನಾನು. ಎಲ್ಲ ಅರ್ಧ ಅರ್ಧ ಕೆ ಜಿ ತಂದಿದ್ದೆ ಆದ್ರೆ ಇವನ್ನ ಮಾಡಂತಂದಮನು ಅದಕ್ಕಂತ ಇವನ್ ಮಾಡ್ಬೇಕಂತ ತೆಗೆದು ಸ್ವಚ್ಛ ಮಾಡಿ ಇಟ್ಕೊಂಡಿದ್ದೀನಿ ರೀ. ಈಗ ಚುಮ್ಮರಿ ಮಾಡೋಕೆ ಎಣ್ಣೆ ಹಾಕಿ ಚಲೋತ್ನೆ ಅಂದ್ರೆ ಶೇಂಗಾ ಎಷ್ಟು ಬೇಕಲ್ಲ ಅಷ್ಟು ಶೇಂಗಾ ಶೇಂಗಾ ಹಾಕಿಬಿಟ್ಟು ಚಲೋತ್ನ ಹುರ್ಕೊಂಡ್ಮೇಲೆ ಆಮೇಲೆ ಪುಟಾಣಿ ಹಾಕಿ ಹುರ್ಕೊಂಡ್ಬಿಟ್ಟು ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಜೀರಿಗೆ, ಸಾಸ್ವೆ ಮತ್ತು ಖಾರದ ಪುಡಿ, ಅರ್ಶಿನ ಪುಡಿ ಎಲ್ಲ ಹಾಕಿಬಿಟ್ರೆ ಒಗ್ಗರಣೆ ರೆಡಿ ಮಾಡಿ ಇಟ್ಕೊಂಡು ಬಿಟ್ರೆ ಚುಮ್ಮರಿ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಆಯಿತು, ಚುಮ್ಮರಿನೂ ರೆಡಿ ಆಗ್ತಾವೆ. ಚುಮ್ಮರಿ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ನಮ್ಮ ಮನೆಯವ್ರು ಇದ್ರೆ ಕರ್ದಂಟು ಮಾಡಂತಂದರು, ಅವರಿಗೆ ಕರ್ದಂಟ ಇಷ್ಟ ಆಗ್ತೈತ್ರಿ ಸ್ಪೆಷಲಿಯಾಗಿ. ಅದಕ್ಕಂತ ಕರ್ದಂಟು ಅಷ್ಟು ಮಾಡಿಬಿಡ್ಬೇಕಿಲ್ಲ, ಜಲ್ದಿ ಆಗುತ್ತೆ ಹತ್ತು ನಿಮಿಷ ಒಳಗಡೆ ಅಂತಂದರು. ಅದಕ್ಕೆ ಕರ್ದಂಟು ರೆಡಿ ಮಾಡಾಕತ್ತಿದ್ದೀನಿ ನೋಡಿರಿ. ಟೈಮಿಗೆ ಆಲ್ರೆಡಿ ಆರೂವರೆ ಆಗೈತಿ. ಅದು ಸ್ವಲ್ಪ ತಣ್ಣಗಾಗಕ್ಕೆ ಟೈಮ್ ಬೇಕಾಗ್ತೈತಿ, ಬಟ್ ಹೆಂಗಾಗ್ತೈತಿಲ್ಲ ಹಂಗೆ ತಿನ್ನೋದ್ರಿ ಸಂಜೆ ಮುಂದಾಗ. ಈಗ ಕರ್ದಂಟು ರೆಡಿ ಆಗೈತಿ ನೋಡ್ರಿ. ಇದಕ್ಕೂ ಅಷ್ಟೇ ರವಕ್ಕೆ ಹೆಂಗೆ ನಾವು ಅನ್ ತೊಗೊತೀವಲ್ಲ ಅದೇ ರೀತಿ ತೊಗೋಬೇಕು. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡಿದಾಗ ಈ ರೆಸಿಪಿನ ಶೇರ್ ಮಾಡ್ಕೊತೀನಿ ರೀ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದ್ದೇ ಇರ್ತೈತಲ್ರಿ, ಅದಕ್ಕೇನು ಲೇಟ್ ಆಗೈತಂತ ರೆಸಿಪಿ ಏನು ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ.
ಈಗ ಕರ್ದಂಟ ಮಾಡಿ ಅದೇನು ಹಿಟ್ಟು ರೆಡಿ ಮಾಡಿ ಇಟ್ಟಿದ್ದೆ ಅದನ್ನ ಹಾಕಿಬಿಟ್ಟು ಮ್ಯಾಲೆ ಸ್ವಲ್ಪ ಕೊಬ್ಬರಿ ಮತ್ತು ಬಾದಾಮಿ ಪುಡಿ ಹಾಕಾಕತ್ತೀವಿ ನೋಡ್ರಿ. ಕಸ್ಕಸಿನೂ ಹಾಕ್ಬೇಕು ಇತ್ತು, ಬಟ್ ಅದು ಹುರ್ಕೊಳಕ್ಕೆ ಆಗಿತ್ತಿಲ್ಲ ಅಂತ ಹಾಕಕ್ಕೆ ಹೋಗಲಿಲ್ಲ ರೀ. ನನ್ನ ಮಗ ಇದ್ರು ನಾನು ಹಾಕ್ತೀನಿ ಅಂತೇಳಿ ಬಾದಾಮಿ ಪುಡಿ ಎಲ್ಲ ಹಾಕಾಕತ್ತಾನ ನೋಡ್ರಿ. ನಾನು ಉಂಡಿಗೆ ಅಂತೇಳಿ ಮಾಡಿಟ್ಟಿದ್ದು, ಬಟ್ ಇದಕ್ಕಂತೇಳಿ ಮಾಡಿ ಇಟ್ಟಿದ್ದಿಲ್ಲ. ಉಂಡಿಗೆ ಸ್ವಲ್ಪ ಬಾದಾಮಿ ಪುಡಿ, ಏಲಕ್ಕಿ ಮತ್ತು ಕೊಬ್ಬರಿ ಎಲ್ಲ ಹಾಕ್ಬೇಕಂತ ರೆಡಿ ಮಾಡಿ ಇಟ್ಟಿದ್ದೆ. ಸಡನ್ನಾಗಿ ಹತ್ತು ನಿಮಿಷ ಒಳಗಡೆ ಕರ್ದಂಟು ರೆಡಿ ಮಾಡಿಬಿಟ್ಟಾರೆ. ಈಗ ರೆಡಿ ಆಗೈತೆ ನೋಡ್ರಿ. ನಮ್ಗೆ ಯಾವ ಶೇಪ್ ಬೇಕಲ್ಲ ಆ ಶೇಪ್ ಒಳಗೆ ಕಟ್ ಮಾಡಿ ಇಟ್ಟರೆ ಆಯಿತು. ಇದು ಆ್ಯಕ್ಚುಲಿ ಒಂದು ನಾಲ್ಕೈದು ತಾಸು ಆದ್ರೂ ತಣ್ಣಗೆ ಆಗ್ಬೇಕ್ರಿ, ಆವಾಗನ ಅದು ಕರೆಕ್ಟಾಗಿ ಎದ್ದು ಬರ್ತೈತ್ರಿ ಕರದಂಟ. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ, ನಾಳೆ ಆದರೂ ತಿನ್ನಕ್ಕೆ ಬರ್ತೈತಲ್ಲ. ಈಗ ಎಷ್ಟು ಬೇಕಲ್ಲ ಅಷ್ಟು ಹಾಗೆ ತೊಗೊಂಡ್ಬಿಟ್ಟು ತಿನ್ನೋದಂತ ರೆಡಿ ಮಾಡಿದೆ. ಭಾಳ ಮಸ್ತ್ ಬರ್ತೈತ್ರಿ, ಪೇಡೆ ತಿಂದಂಗೆ ಅನ್ಸುತ್ತೆ, ಅಷ್ಟು ಟೇಸ್ಟ್ ಆಗುತ್ತೆ ಮತ್ತು ಮೆತ್ತಗೂ ಇರ್ತೈತ್ರಿ ಈ ರೀತಿ ಮಾಡೋದ್ರಿಂದ ಕರದಂಟ. ಈಗ ರೆಡಿ ಆಗೈತೆ ನೋಡ್ರಿ. ಇನ್ನೂ ಏನೈತಿಲ್ಲ, ಉಂಡೆ ಕಟ್ಕೊಂಡ್ಬಿಡ್ಬೇಕು. ಹಾಗಾದ್ರೆ ಉಂಡಿದು ಇದು ಏನು ರೆಡಿ ಮಾಡಿ ಇಟ್ಟಿದ್ದಿಲ್ಲ ಅದನ್ನು ಸ್ವಲ್ಪ ಬಿಸಿ ಐತಿ. ಆ್ಯಕ್ಚುಲಿ ಇನ್ನು ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಉಂಡೆ ಕಟ್ಟಬೇಕು. ಟೈಮ್ ಆಗಿತ್ತಂತ ಹೇಳಿ ನಾನು ಸ್ವಲ್ಪ ಬಿಸಿ ಇದ್ದಾಗನ ಕಟ್ಟಾಕತ್ತಿದ್ದೀನಿ ನೋಡ್ರಿ. ಬಿಸಿ ಅಂದ್ರೆ ಜಾಸ್ತಿ ಬಿಸಿ ಇಲ್ಲ, ಸ್ವಲ್ಪ ಬಿಸಿ ಇತ್ತು. ಏನದು ಉಂಡೆ ಕಟ್ಟಾಕ ರೆಡಿ ಮಾಡಿ ಇಟ್ಟಿದ್ದೆಲ್ರಿ ರವೆ ಹಾಕಿದ್ದು. ಅದಕ್ಕೆ ಸ್ವಲ್ಪ ಕೊಬ್ಬರಿ ಮತ್ತು ಬಾದಾಮಿ ಪುಡಿ ಮತ್ತು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಸ್ವಲ್ಪ ಒಂದು ನಾಲ್ಕೈದು ಚಮಚದಷ್ಟು ತುಪ್ಪ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಉಂಡೆ ಕಟ್ಟಾಕ ರೆಡಿ ಆಗ್ತೈತೆ ನೋಡ್ರಿ. ಈ ರೀತಿ ಮಾಡಿಬಿಟ್ಟು ಉಂಡೆ ಕಟ್ಬಿಟ್ರೆ ಇಷ್ಟು ಮಸ್ತ್ ಆಗ್ತಾವಲ್ರಿ. ಬೇಸನ್ ಉಂಡೆ ತಿಂದಷ್ಟು ರುಚಿ ಬರ್ತಾವೆ, ಅಂದ್ರೆ ಅಷ್ಟು ಸಾಫ್ಟ್ ಇರ್ತಾವೆ ರೀ. ಚಿರೋಟಿ ರವದ್ ಮಾಡಿಬಿಟ್ರೆ ಸ್ವಲ್ಪ ಸಾಫ್ಟ್ ಆಗ್ತಾವೆ, ಮತ್ತು ಬಾಂಬೆ ರವದ್ ಮಾಡಿಬಿಟ್ರೆ ಸ್ವಲ್ಪ ಅದು ರವೆ ರವೆ ಅಂತ ಬಾಯಿಗೆ ಸಿಗ್ತೈತ್ರಿ. ಬಟ್ ಈ ರೀತಿ ಚಿರೋಟಿ ರವದ್ ಮಾಡಿಬಿಟ್ರೆ ಅಷ್ಟೊಂದು ಬಾಯಿಗೆ ಸಿಗಂಗಿಲ್ಲ ರೀ, ಮಸ್ತ್ ಆಗ್ತಾವೆ. ಅವ್ರವ್ರಿಗೆ ಇಷ್ಟ ರೀ, ಚಿರೋಟಿ ರವದಾದರೂ ಮಾಡ್ಕೋಬೋದು, ಬಾಂಬೆ ರವದಾದರೂ ಮಾಡ್ಕೋಬೋದು. ಯಾರಿಗೆಲ್ಲ ಯಾವ ರೀತಿ ಇಷ್ಟ ಆಗ್ತೈತಲ್ಲ ಆ ರೀತಿ ಮಾಡ್ಕೋಬೋದು. ಆ್ಯಕ್ಚುಲಿ ನಾನು ಜಾಸ್ತಿ ಬಾಂಬೆ ರವದನ್ನು ಮಾಡೋದ್ರಿ. ಫಸ್ಟ್ ಟೈಮ ಈ ರೀತಿ ಚಿರೋಟಿ ರವದ್ಲೇ ಮಾಡಿದ್ದು, ಅಂದ್ರೆ ಯಾವಾಗಾರ ಒಂದು ಸಲ ಮಾಡಿರ್ತೀನಿ. ಈಗ ಉಂಡಿನ ರೆಡಿ ಮಾಡಿ ಇಟ್ಕೊಳಕತ್ತಿದ್ದೀನಿ ನೋಡ್ರಿ. ನನ್ನ ಮಗ ಅನ್ನಕತ್ತಾನು, ಮಮ್ಮಿ ಟೇಸ್ಟ್ ನೋಡ್ತೀನಿ ಹೆಂಗೆ ಅದಾವೆ ಕೊಡ್ರಿ ಅಂತ ಅನ್ನಕತ್ತಿದ್ದ. ದೇವ್ರಿಗೆ ತೆಗೆದಿಟ್ಟಿನಿ ನಿಂದ್ರ ಅಂತ ಫಸ್ಟಿಗೆ ದೇವ್ರಿಗೆ <laughs> ಮಾಡಿ ಎತ್ತಿಡಾಕತ್ತಿದ್ದೀನಿ ನೋಡ್ರಿ. ಯಾಕಂದ್ರೆ ತಿನ್ನಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಅವ ಹಾಗೆ ಕಂಟಿನ್ಯೂ ಸ್ಟಾರ್ಟ್ ಮಾಡಿಬಿಡ್ತಾನೆ ರೀ. ಅದಕ್ಕೆ ಸ್ವಲ್ಪ ದೇವ್ರಿಗೆ ಎತ್ತಿಟ್ಬಿಟ್ಟು ಕೊಟ್ರಾಯ್ತಂತ ಎತ್ತಿಟ್ಟೆ ರೀ. ಹಿಂಗಿರ್ಬೇಕು ನೋಡಿ ಮಮ್ಮಿ ಅಂದ್ರೆ, ನಾ ಹೇಳಿದ್ದೆ ಅಷ್ಟು ಕೇಳ್ತಾರೆ ನಮ್ಮ ಮಮ್ಮಿ ಅಂತ ಅನ್ನಕತ್ತಿದ್ದ. ಭಾಳ ಹವಾ ಹಾಕ್ಬೇಡಪ್ಪ, ತಗೋ ಕೊಡ್ತೀನಂತ ಕೊಟ್ಟೆ ರೀ. ಮನುಗೆ ರವೆ ಉಂಡೆ ಭಾಳ ಇಷ್ಟ ಆಗ್ತಾವೆ ರೀ. ಯಾವಾಗಲೂ ಮಾಡಿಟ್ಬಿಟ್ರೆ ಒಬ್ಬನೇ ತಿಂತಾನು, ಆದ್ರೆ ನಮ್ಮ ಮನೆಯವರು ಮತ್ತು ತನೂ ತಿನ್ನಂಗಿಲ್ಲ. ಈಗ ಉಂಡೆ ಮಾಡಿಬಿಟ್ಟು ಮತ್ತು ಉಸುಳಿ ಮತ್ತು ಚೂಡ ಎಲ್ಲ ಮಾಡಿಬಿಟ್ಟು ನೈವೇದ್ಯ ಹಿಡಿದ್ಬಿಟ್ಟು ನಮ್ಮ ಫಳಾರ ಸ್ಟಾರ್ಟ್ ಆಗೈತೆ ನೋಡ್ರಿ. ಅಂದ್ರೆ ನಮಗೆ ನಮ್ಮ ಕಡೆ ಹೆಂಗೆ ಗೊತ್ತಂದ್ರೆ ಒಳಗಿನ ನಾಗಪ್ಪನ ಹಾಲು ಇದ್ದಾಗ ಏನೈತಲ್ಲ ಅವತ್ತೆಲ್ಲ ಮಾಡಿಬಿಟ್ಟು ನೈವೇದ್ಯ ಮಾಡಿ ಹಾಲು ಹಾಕಿಬಿಟ್ಟು ಫಳಾರ ಮಾಡೋದ್ರಿ. ಅಂದ್ರೆ ರಾತ್ರಿ ಊಟನೇ ಇದನ್ನೇ ಚುಮ್ಮರಿ ಉಂಡೆ ಏನು ಮಾಡಿರ್ತೀವಲ್ಲ ಎಲ್ಲ ತಿನ್ನೋದು. ಅವಾಗೆಲ್ಲ ನಾವು ಫಸ್ಟಿಗೆ ಸಣ್ಣವರಿದ್ದಾಗ ರೀ ಮನೆ ಮನೆಗೆ ಹೋಗಿ ಕೊಟ್ಟು ಬರ್ತಿದ್ವಿ. ನಮ್ಮ ಅಜ್ಜಿ ಎಲ್ಲ ಹಾಕಿ ಕೊಡ್ತಿದ್ರು, ಅಂದ್ರೆ ಬೇರೆದವ್ರ ಮನೆಗೆ ಹೋಗಿ ಕೊಟ್ಟು ಬರೋದು, ಅವ್ರು ತಂದು ನಮ್ಮ ಮನೆಗೆ ಕೊಡ್ತಿದ್ರು. ಬಟ್ ಇವಾಗಂತೂ ಅದು ಪದ್ಧತಿನೇ ಕಮ್ಮಿ ಆಗೈತಲ್ರಿ, ಯಾರು ಕೊಡಾಕೂ ಹೋಗಲ್ಲ, ತೊಗೊಳಾಕೂ ಹೋಗಲ್ಲ. ಅದನ್ನೂ ಬೆಸ್ಟ್ ಬಿಡ್ರಿ. ಆದ್ರೆ ಕೊಟ್ಟು ತಿನ್ನೋದು ಖುಷಿ ಅನಿಸ್ತೈತಿ. ಬಟ್ ನಾನು ಈಗ ಫಸ್ಟೆಲ್ಲ ಕೊಡ್ತಿದ್ದೆ ರೀ, ಕೊಡೋದನ್ನು ಬಿಟ್ಟಿದ್ದೀನಿ ನಾನು ಬಿ ಈಗ.
ಕೊಡಕ್ಕೆ ಹೋಗಂಗಿಲ್ಲ ರೀ ಯಾರಿಗೆ. ಹೋದ ವರ್ಷ ಎಲ್ಲ ಕೊಟ್ಟಿದ್ದೆ ಓನರ್ಗೆ, ಅದೆಲ್ಲ ಕೊಟ್ಟಿದ್ದೆ ರೀ. ಈ ಸಲ ನಾನು ಜಾಸ್ತಿ ಏನು ಮಾಡಕ್ಕೆ ಹೋಗಿಲ್ಲಲ್ಲ, ಹೀಗಾಗಿ ಕೊಡಕ್ಕೆ ಹೋಗಲಿಲ್ಲ. ಈಗ ಎಲ್ಲರಿಗೆ ಪ್ಲೇಟ್ ಹಚ್ಚಿ ಕೊಡಾಕತ್ತಿದ್ದೀನಿ ನೋಡ್ರಿ. ಏನೇನು ಮಾಡಿದ್ದೆಲ್ಲ ಅಂದ್ರೆ ರವೆ ಉಂಡೆ, ಕರ್ದಂಟು ಮತ್ತು ಕಡ್ಲಿ ಉಸುಳಿ ಮತ್ತು ಚುಮ್ಮರಿ ಅಷ್ಟೇ ರೀ. ಅದರ ಸಲ ನಾನು ಮೂರು ನಾಲ್ಕು ರೀತಿ ಚೂಡ ಮಾಡ್ತಿದ್ದೆ ರೀ. ಬಟ್ ಈ ಸಲ ಒಂದೇ ರೀತಿ ಚೂಡ ಮಾಡಿದ್ದು. ಯಾಕೆ ಮಾಡಿಲ್ಲ ಅಂತ ಹೇಳಿ ನಿನ್ನೆ ಹೇಳಿ ಹೇಳಿದ್ನಲ್ರಿ ಇದು ಒಳಗೆ ಇನ್ನೂ ಅದು ಪ್ರಾಬ್ಲಮ್ ಸಾಲ್ವ್ ಆಗೇ ಇಲ್ಲ ರೀ. ಬಟ್ ಹಬ್ಬ ಮಾತ್ರ ಬಿಡಬಾರ್ದಂತೇಳಿ ಈ ರೀತಿ ಸಿಂಪಲ್ಲಾಗೆ ಮಾಡಿದ್ದು ನೋಡ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗ್ಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಎಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching.